ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಪ್ರಮುಖವಾಗಿ ನಿನ್ನೆಯ ದಿನವಷ್ಟೇ ಕೊಪ್ಪ ತಾಲೂಕಿನ ಶಾನುವಳ್ಳಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಈಗ ಸಸ್ಪೆಂಡ್ ಆಗಿರುವಂತದ್ದು. ಏನೋ ಒಂದು ಅಲ್ಲೊಂದು ಇದರಲ್ಲಿ ಹಣ ದುರುಪಯೋಗ ಆಗಿದೆ, ವ್ಯವಹಾರವಾಗಿದೆ ಎಂದು ಅದೇ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೆ ಕಾಂಗ್ರೆಸ್ ಮುಖಂಡರಾಗಿರುವಂತಹ ನವೀನ್ ಕರ್ವಾನೆ ಅವರು ದೂರನ್ನ ನೀಡಿದ್ರು. ಅವರ ದೂರಿನ ಅನ್ವಯ ತನಿಖೆಯನ್ನು ನಡೆಸಿ ಈಗ ಸಸ್ಪೆಂಡ್ ಮಾಡಿರುವಂತದ್ದು. ಇದ್ರ ಕುರಿತಾಗಿ ಮಾತನಾಡಲು ಸ್ವತಃ ನಮ್ಮ ಜೊತೆ ಏನು ದೂರನ್ನ ನೀಡಿರುವಂತಹ ಕಾಂಗ್ರೆಸ್ ಮುಖಂಡರು ಹಾಗೆ ಶಾನುವಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರುವಂತಹ ನವೀನ್ ಕರ್ವಾನೆ ಅವರು ಇದ್ದಾರೆ. ನವೀನ್ ಕರ್ವಾನೆ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಮೊದಲನೇದಾಗಿ ಏನು ಈಗ ನಿಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಸಸ್ಪೆಂಡ್ ಆಗಿರುವಂತದ್ದು, ಇದ್ರ ಕುರಿತಾಗಿ ನಿಮ್ಮ ಮೊದಲ ರಿಯಾಕ್ಷನ್ ಏನು?
ಇದು ನಾನು ಸುಮಾರು 2 ವರ್ಷದ ಹಿಂದೆ ನಾನು DC ಬಿಲ್ಲನ್ನು ಚೆಕ್ ಮಾಡಿದೆ. ಆ DC bill check ಮಾಡಿದಾಗ ನನಗೆಲ್ಲೋ ಇಲ್ಲಿ ಕಾಮಗಾರಿ ನಡೆದಿಲ್ಲ, ಕಾಮಗಾರಿ ನಡೆದೆ ಅಲ್ಲಿ ಬಿಲ್ ಆಗಿದೆ ಅನ್ನುವಂಥದ್ದು ನನ್ನ ಗಮನಕ್ಕೆ ಬಂತು. ನಾನು ಅದನ್ನು ಕೂಡಲೇ ಸಂಬಂಧಪಟ್ಟಿರ್ತಕ್ಕಂಥ ಮೇಲಾಧಿಕಾರಿಗಳಿಗೆ ಮೀಟಿಂಗ್ನಲ್ಲಿ ವಿಷಯನ ಫೈಲ್ ಅಂತ ಬದಿ ಇಟ್ಬಿಟ್ಟು ಸಂಬಂಧಪಟ್ಟಿರ್ತಕ್ಕಂಥ ಮೇಲಾಧಿಕಾರಿಗಳಿಗೆ ದೂರನ್ನು ಕೊಟ್ಟೆ. ಈಗ ನನ್ನ ಕರ್ತವ್ಯ ಅದು. ನಾನೊಬ್ಬ ಜನಪ್ರತಿನಿಧಿಯಾಗಿ ನನ್ನನ್ನು ಏನು ಆಯ್ಕೆ ಮಾಡಿ ಕಳಿಸಿದ್ದಾರೆ. ಜನರ ಮತ್ತು ಗ್ರಾಮ ಪಂಚಾಯತಿಯ ವ್ಯವಹಾರಗಳನ್ನು ನೋಡ್ಕೊಳ್ತಕ್ಕಂಥ ಹಿತದೃಷ್ಟಿಯಿಂದ ನನ್ನ ಕರ್ತವ್ಯಗಳನ್ನ ಪ್ರಾಮಾಣಿಕವಾಗಿ ನಾನು ಆ ಸ್ಥಾನಕ್ಕೆ ನಾನು ಕಲ್ಪಿಸಿದ್ದೀನಿ ಅಂತ ಹೆಮ್ಮೆ ನನಗಿದೆ.
ಓಕೆ, ಅಂದ್ರೆ ನಿಮಗೆ ಅಲ್ಲಿ ಆ ಒಂದು ಕಾಮಗಾರಿ ಆಗಿದೆ, ಬಿಲ್ ಆಗಿದೆ ಅನ್ನೋ ವಿಚಾರ ಗೊತ್ತಾಗಿದೆ ಇವಾಗ?
ಗೊತ್ತಾಗಿ ಸುಮಾರು 2 ವರ್ಷದ ಹಿಂದೆ ಏನು ಅಧ್ಯಕ್ಷರಾಗಿ ಇವರು ಚೇಂಜ್ ಆಯಿತು.
ಓಕೆ.
ಚೇಂಜ್ ಆಗೋಕ್ಕಿಂತ ಒಂದು ವಾರದಲ್ಲಿ ನನಗೆ DC bill check ಮಾಡಬೇಕು ಅನಿಸ್ತು.
ಓಕೆ.
ನಾನು ಚೆಕ್ ಮಾಡಿದೆ, ಏನಾಗಿದೆ 2.5 ವರ್ಷಗಳ ಅವಧಿಯಲ್ಲಿ ಏನೇನು ಕಾಮಗಾರಿ ಆಗಿದೆ. ಯಾಕಂದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಮಾತ್ರ ಚೆಕ್ ಸೈನ್ ಹಾಕುವಂತ ಅಧಿಕಾರ ಇರುವಂತದ್ದು, ಯಾವ್ದಾವ್ದಕ್ಕೆ ಹಾಕಿದರೆ ನೋಡಬೇಕು ಅನ್ನುವಂಥದ್ದನ್ನ ಆ PDO ಬದಲಾವಣೆ ಆದ ನಂತರ ಅನಿಸ್ತು.
ಓಕೆ.
ನಾನು ಅದನ್ನ ನೋಡಿದ್ದೀನಿ. ನೋಡಿದಾಗ ನನಗೆ ದುರುಪಯೋಗ ಆಗಿದ್ದು ಗೊತ್ತಾಯ್ತು.
ಓಕೆ, ಅಂದ್ರೆ ಆ ದುರುಪಯೋಗ ಗೊತ್ತಾದ ಅನಂತರದಲ್ಲಿ ಈಗ ನೀವೀಗ ದೂರನ್ನು ನೀಡಿರುವಂತದ್ದು, ಪ್ರಮುಖವಾಗಿ ಯಾವ ಒಂದು ಕಾಮಗಾರಿಯಲ್ಲಿ ಇದು ಅವ್ಯವಹಾರ ಆಗಿರುವಂತದ್ದು?
ಹೌದು, ಇದು ಏನಾಗಿದೆ ಅಂತಂದ್ರೆ ಸ್ವಚ್ಛತಾ ಅರಿವು ಬೋರ್ಡ್ ಅನ್ನು ಹಾಕುವಂಥದ್ದು ಇತ್ತು.
ಓಕೆ.
ಇದನ್ನ ಬೋರ್ಡ್ ಹಾಕುವಾಗ ನಾನು ಹೋಗಿದ್ದೆ. ನಾವು ಹಾಕಿರುವಂತದ್ದು ಕೇವಲ 7 ಬೋರ್ಡ್ಗಳು ಮಾತ್ರ. ಅದು ಒಂದು ಬೋರ್ಡಿಗೆ ಒಂದು 3,000 ರಿಂದ 5,000 ರೂಪಾಯಿ ಖರ್ಚು ಹಿಡಿದ್ರು ಕೂಡ 7 5 35,000 ರೂಪಾಯಿ ಖರ್ಚಾಗಬೇಕು.
ಓಕೆ, ಅಲ್ಲಿ ಎಷ್ಟಾಗಿರುವಂತದ್ದು ಹಣ?
ಆದ್ರೆ 1,35,000 ರೂಪಾಯಿಗಿಂತ ಹೆಚ್ಚಿಗೆ ಖರ್ಚಾಗಿದೆ ಅಂತೇಳಿ ಅಲ್ಲಿ ಇತ್ತು.
ಯಾವ ಬೋರ್ಡ್ಗೆ? ನೇಮ್ ಬೋರ್ಡ್ಗಳಿಗೆ?
ಅಲ್ಲ ಅಲ್ಲ, ಅಲ್ಲಿ ಏನಾಗಿದೆ, ಪ್ರತಿ ಗ್ರಾಮ ಪಂಚಾಯತ್ ಸದಸ್ಯನು ಕೂಡ ಇದನ್ನ ಅರ್ಥ ಮಾಡ್ಕೋಬೇಕು. ದಾರಿ ನಾಮಫಲಕ ಬೇರೆ, ಸ್ವಚ್ಛತಾ ಅರಿವು ಬೋರ್ಡ್ಗಳು ಬೇರೆ ಆಗ್ತದೆ ಪಂಚಾಯತಿನಲ್ಲಿ.
ಅಂದ್ರೆ ಇದು ಈ ಒಂದು ಅವ್ಯವಹಾರ ಆಗಿರುವಂತದ್ದು ಯಾವ ಬೋರ್ಡ್ ನಮ್ಮ ಪಕ್ಕದಲ್ಲಿ?
ಅದರಲ್ಲಿ ಸ್ವಚ್ಛತಾ ಅರಿವು ಬೋರ್ಡ್ ಏನಿದೆ, ಕಸ ಹಾಕುವುದು ನಿಷೇಧ, ಗ್ರಾಮ ಪಂಚಾಯತಿ ಹೆಸರು ಹಾಕ್ಬಿಟ್ಟು ನಿಷೇಧ ಅಂತ ಅದು ಹಾಕಿರುವಂತ ಬೋರ್ಡ್ ಇದೆಯಲ್ಲ, ಅದಕ್ಕಾಗಿ ಸುಮಾರು 3 ಹೆಡ್ಗಳಲ್ಲಿ ಹಣ ಖರ್ಚಾಗಿತ್ತು.
ಹಾ ಹಾ ಹಾ
ಅದು ಸುಮಾರು ಇಷ್ಟು ಖರ್ಚಾಯ್ತಾ ಇದು ನೋಡುವಾಗ ಒಂದಕ್ಕೊಂದು ಒಂದಕ್ಕೊಂದು ನೋಡುವಾಗ ಸಂಪೂರ್ಣವಾಗಿ ನೋಡಿದೆ. ನೋಡಿದಾಗ DC ಬಿಲ್ಲಿಗೂ ಮತ್ತು ಅಲ್ಲಿರ್ತಕ್ಕಂಥ ಫೈಲಿಗೂ ಮತ್ತು ಫೋಟೋಗೂ ಯಾವುದು ಟ್ಯಾಲಿ ಇರಲಿಲ್ಲ. ಆ ನಂತರ ಒಂದು ವಿನಾಯಕಪುರ ಅನ್ನುವ ಒಂದು ಪುಟ್ಟ ಗ್ರಾಮ ಇದೆ, ಊರಿದೆ. ಆ ಊರಲ್ಲಿ ಪೈಪ್ಲೈನ್ ಕಾಮಗಾರಿಗಾಗಿ ಹಣ ಖರ್ಚಾಗಿ 10,000 ರೂಪಾಯಿ ಅಂತ ಇತ್ತು. ಅಲ್ಲಿ ನೋಡಿದಾಗ ಯಾವ ಪೈಪ್ ನಾವು ಹಾಕ್ಲಿಲ್ಲ. ಇದೆಲ್ಲಕ್ಕೆ ಜಾಗ ತೋರಿಸಿ ಅಂತ ಹೇಳಿದಾಗ ಎಲ್ಲೂ ಇಲ್ಲ. ಅದು ಎಲ್ಲ ಕೂಡ ಒಂದಕ್ಕೊಂದು ನಾನು ಎಲ್ಲ ತನಿಖೆ ಮಾಡಿದಾಗ ನಂಗೆ ಕಂಡು ಬಂತು. ಆ ನಂತರ ನಾನು ದೂರನ್ನು ಕೊಟ್ಟೆ. ದೂರನ್ನು ಕೊಟ್ಟಾಗ ಇಒ ಅವರು ಒಂದು 3 ಜನ ಇಒಗಳ ತಂಡ ಬಂತು. ಶೃಂಗೇರಿ, ಕೊಪ್ಪ ಮತ್ತು ನರಸಿಂಹರಾಜಪುರದ 3 ಜನ ಇಒಗಳ ತಂಡ ಬಂದು ಅದನ್ನ ಸ್ಥಳ ಪರಿಶೀಲನೆ ಮಾಡಬೇಕು ಅಂತ ನೋಡಿದಾಗ ಮಾನ್ಯ ಈಗಿನ ಅಧ್ಯಕ್ಷರು ಇರುವಾಗಲೇ ಅದನ್ನು ಸ್ಥಳ ಪರಿಶೀಲನೆ ಮಾಡಿದ್ ನಾವು.
ಅಂದ್ರೆ ಈ ಅಧ್ಯಕ್ಷರ ಸಮ್ಮುಖದಲ್ಲೇ ಮಾಡಿರುವಂತದ್ದ?
ಅಧ್ಯಕ್ಷರ ಸಮ್ಮುಖದಲ್ಲೇ ಮಾಡಿದೀವಿ. ನಾವು ಯಾವ
ಪ್ರಸ್ತುತ ಶಾನುವಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಸಮ್ಮುಖದಲ್ಲಿಯೇ ಅದನ್ನ ನೋಡಿರುವಂತದ್ದು.
ಈಗಿನ ಅಧ್ಯಕ್ಷರ ಸಮ್ಮುಖದಲ್ಲೇ ಸ್ಥಳ ಪರಿಶೀಲನೆ ಮಾಡಿದೀವಿ. ಸ್ಥಳ ಪರಿಶೀಲನೆ ಮಾಡಿದಾಗ ಕಾಮಗಾರಿ ಸ್ಥಳ ಕಂಡು ಬಂದಿರುವುದಿಲ್ಲ ಅಂತ ರಿಪೋರ್ಟ್ ಅನ್ನು ಕೊಟ್ಟಿದ್ದಾರೆ. ಆದ್ರಿಂದ ನನಗೆ ಅನುಮಾನ ಕಾಣ್ತು, ಯಾರು ಹಣ ನುಂಗಿದ್ದಾರೆ ಅನ್ನೋದು ನಂಗೆ ಗೊತ್ತಿಲ್ಲ. ಆದ್ರೆ ಹಣ ಅಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಚೆಕ್ಕಿಗೆ ಸೈನ್ ಹಾಕಿದ್ದಾರೆ. PDO document ಅನ್ನು ರೆಡಿ ಮಾಡಿಟ್ಟಿದ್ದಾರೆ. ಅವರು ಕೂಡ ಕ್ರಮ ಆಗಬೇಕು ಅನ್ನುವಂತ ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬಾರದ ಹಾಗೆ ನಾನು ಕೆಲಸವನ್ನು ಮಾಡಿದ್ದೀನಿ.
ಓಕೆ, ನೀವು ದೂರು ಕೊಟ್ಟಿದ್ದು ಮೈಸೂರು ಆಯುಕ್ತರಿಗ ಯಾರಿಗೆ?
ನಾನು ಇಒ ಅವರಿಗೆ ದೂರು ಕೊಟ್ಟೆ. ಇಒ ಅವರಿಗೆ ದೂರು ಕೊಟ್ಟ ನಂತರ ಸ್ಥಳ ಪರಿಶೀಲನೆ ಮಾಡಬೇಕು, ವರದಿಯನ್ನು ಕೊಡಬೇಕು ಅಂತ ಹೇಳಿದೆ. ವರದಿಯನ್ನು ಅವರು ಪ್ರಾಮಾಣಿಕವಾಗಿ ಅವರು ಕರ್ತವ್ಯ ತರ ಮಾಡಿದ್ದಾರೆ. ನಾನು ಮೈಸೂರು ಪ್ರಾಧಿಕಾರಕ್ಕೆ ಹಾಕಿದೆ. ಪ್ರಾಧಿಕಾರಕ್ಕೆ ಯಾವ ಗ್ರಾಮ ಪಂಚಾಯತಿಯಲ್ಲಿ ಏನೇ ಆದ್ರೂ ಕೂಡ ಎಲ್ಲ ಗ್ರಾಮ ಪಂಚಾಯತಿಗಳು ಈ ತರ ಹಣದ ವ್ಯವಹಾರ ಕಂಡು ಬಂದಾಗ ಪ್ರಾಧಿಕಾರಕ್ಕೆ ದೂರನ್ನು ಸಲ್ಲಿಸಬೇಕು. ಪ್ರಾಧಿಕಾರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆದೇಶವನ್ನು ಮಾಡುತ್ತೆ, ಯಾವ ಯಾವ ಇಲಾಖೆಯವರು ಹೋಗ್ಬಿಟ್ಟು ನೀವು ತನಿಖೆಯನ್ನ ಮಾಡಿ ರಿಪೋರ್ಟ್ ಕೊಡಿ ಅಂತೇಳಿ. ಆ ತನಿಖೆ ಆಧಾರದ ಮೇಲೆ ವರದಿಯನ್ನ ಪ್ರಾಧಿಕಾರಕ್ಕೆ ಸಲ್ಲಿಸಿದ್ದಾರೆ. ಪ್ರಾಧಿಕಾರ ಸರ್ಕಾರಕ್ಕೆ ವರದಿಯನ್ನ ಕೊಟ್ಟಿದೆ.
ಓಕೆ, ಈಗ ಸಸ್ಪೆಂಡ್ ಆಗಿರುವಂತದ್ದು ಸದಸ್ಯತ್ವ ಸ್ಥಾನ ಹಾಗೂ ಉಪಾಧ್ಯಕ್ಷ ಸ್ಥಾನ ಸಸ್ಪೆಂಡ್ ಆಗಿದ್ದರ ಜೊತೆಗೆ 6 ವರ್ಷ ಚುನಾವಣೆಗೆ ನಿಲ್ಬಾರದು ಅನ್ನೋ ಒಂದು ಆದೇಶ ಮಾಡಿರುವಂತದ್ದು. ನವೀನ್ ಕರ್ವಾನೆ ಅವರ ಹೋರಾಟಕ್ಕೆ ಜಯ ಸಿಕ್ಕಿದೆ ಅಂತ ಅನ್ಸುತ್ತಾ?
ನನಗೆ ರಾಜಕಾರಣದಲ್ಲಿ ನಾನು ನಂಬಿಕೆ ಇಟ್ಟು ಬಂದವನಲ್ಲ. ಸುಮಾರು 22-23 ವರ್ಷಗಳಿಂದ ಸಾರ್ವಜನಿಕ ವಲಯದಲ್ಲಿ ಇದ್ದೇನೆ. ನಾನು ಹೋರಾಟದಲ್ಲಿ ನಂಬಿಕೆ ಇಟ್ಟು ಬೆಳೆದು ಬಂದವನು. ಆದ್ರಿಂದ ನನ್ನ ಹೋರಾಟದಲ್ಲಿ ನನಗೆ ನೆಮ್ಮದಿ ಇದೆ, ರಾಜಕಾರಣದಲ್ಲಿ ನಂಗೆ ನೆಮ್ಮದಿ ಇಲ್ಲ.
ರಾಜಕಾರಣದಲ್ಲಿ ನವೀನ್ ಕರ್ವಾನೆ ಅವರಿಗೆ ಶಾನುವಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದ ನಂತರ ನೆಮ್ಮದಿ ಸಿಗತ್ತಾ?
ನನಗೆ ರಾಜಕಾರಣದಲ್ಲಿ ಅಧ್ಯಕ್ಷರಾಗಬೇಕು ಅಂತ ನಾನೀಗ ತೃಪ್ತಿಯಾಗಿದ್ದೇನೆ. ನಾನು ಜನಪರವಾದ ಹೋರಾಟಗಳನ್ನು ಮಾಡ್ಕೊಂಡಿದ್ದೀನಲ್ಲ, ಇದ್ರಲ್ಲಿ ನಂಗೆ ನೆಮ್ಮದಿ ಸಿಗತ್ತೆ. ನನಗೆ ಅದೇ ಆಸೆ ಇಲ್ಲ.
ಅಂದ್ರೆ ಶಾನುವಳ್ಳಿ ಗ್ರಾಮ ಪಂಚಾಯತಿಯ ಪ್ರಸ್ತುತ ಉಪಾಧ್ಯಕ್ಷರು ಸಸ್ಪೆಂಡ್ ಆಗಿರೋದ್ರಿಂದ ನವೀನ್ ಕರ್ವಾನೆ ಅವರು ಏನಾದ್ರು ತೃಪ್ತಿಯಾಗಿದ್ದಾರಾ?
ಇಲ್ಲ ಇಲ್ಲ ಇಲ್ಲ. ಪಾಪ ಸಹೋದರಿ ನನ್ನ ಹತ್ರನೂ ಕೇಳಿದ್ರು, ನವೀನ್ ಅಣ್ಣ ಇದನ್ನ ಬಿಡ್ಬೋದಾ ಅಂತೇಳಿ. ಆದ್ರೆ ಅವ್ರು ನನ್ನ ಹತ್ರ ಕೇಳುವಾಗ ನಾನು ದೂರನ್ನ ಕೊಟ್ಟಾಗಿತ್ತು. ಆಮೇಲೆ ನಾನು ಅದನ್ನು ವಾಪಸ್ ಬಂದ್ರೆ ನನ್ನನ್ನೇ ನಂಬಿ ಜನ ಓಟ್ ಕೊಟ್ಟಿದಾರಲ್ಲ, ಮತ್ತು ನನ್ನ ಸ್ವಾಭಿಮಾನಕ್ಕೆ ಮತ್ತು ಪ್ರಜಾಪ್ರಭುತ್ವಕ್ಕೆ ನಾನು ಅವಮಾನ ಮಾಡಿದಾಗ ಆಗತ್ತೆ ಅಂತೇಳಿ
ಅಂದ್ರೆ ನೀವು ದೂರ್ ಕೊಟ್ಟಿದ್ದ ನಂತರ ಅವ್ರು ನಿಮ್ ಬಳಿ ಬಂದಿದ್ರ ಹಾಗಾದ್ರೆ?
ನನ್ನ ಹತ್ರ ಒಂದಿನ ಕೇಳಿದ್ರು, ನವೀನ್ ಅಣ್ಣ ಇದೊಂದು ಬಗೆಹರಿಸ್ಕೊಡಿ ಅಂತ ಕೇಳಿದ್ರು.
ಓಕೆ.
ಆ ಸಹೋದರ ನನ್ನ ಸಹೋದರ ಇದ್ದಾಗೆ, ಅದರಲ್ಲೇನಿಲ್ಲ. ಆದ್ರೆ ನಾನು ಅದನ್ನು ದೂರು ಕೊಟ್ಟಾಗಿತ್ತು, ವಾಪಸ್ ತೆಗೆದುಕೊಂಡ್ರೆ ನನ್ನ ಪ್ರಜಾಪ್ರಭುತ್ವಕ್ಕೆ ನಂಗೆ ಧಕ್ಕೆ ಆದಂಗೆ ಆಗ್ತದೆ ಮತ್ತು ಕಾಯ್ದೆ ಕೂಡ ಅವಮಾನ ಆಗತ್ತೆ. ಆದ್ರಿಂದ ನಾನು ಅದನ್ನ ವಾಪಸ್ ತಗೊಂಡು ಮನಸ್ಸು ಮಾಡ್ಲಿಲ್ಲ.
ಓಕೆ, ಈಗ ಒಟ್ಟಾರೆಯಾಗಿ ನೀವೀಗ ದೂರನ್ನು ನೀಡ್ತೀರಾ 1.5-2 ವರ್ಷಗಳ ಹಿಂದೆ. ಈಗ ಅದೊಂದು ಸರ್ಕಾರ ಕ್ರಮವನ್ನು ಕೈಗೊಂಡಿದ್ದು, ಮುಖ್ಯ ಕಾರ್ಯದರ್ಶಿಗಳು ಈಗ ಅವ್ರನ್ನ ಸಸ್ಪೆಂಡ್ ಮಾಡಿ, ಒಟ್ಟಾರೆಯಾಗಿ ಈ ಒಂದು ವಿಚಾರದ ಕುರಿತಾಗಿ ನಿಮ್ಮ ಒಂದು ದೂರಿನ ಕುರಿತಾಗಿ ಏನ್ ಹೇಳ್ತೀರಾ?
ದೂರಿನ ಕುರಿತಾಗಿ ನಾನು ಹೇಳೋದಿಷ್ಟೇನೆ, ಎಲ್ಲಿ ಯಾವ ಗ್ರಾಮ ಪಂಚಾಯತ್ ಸದಸ್ಯರೇ ಆಗಲಿ ಎಲ್ಲರೂ ಕೂಡ ಇದು ಉದಾಹರಣೆ. ಯಾವುದೇ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಹೋಗೋದು, ಮೀಟಿಂಗ್ ಹೋಗೋದು, ಅವ್ರು PDO ಹೇಳಿದ್ದು ಕೇಳಿಕೊಂಡು ಕಾಫಿ ಕುಡ್ಕೊಂಡು ಬರೋ ಬದಲು ಅಲ್ಲಿರ್ತಕ್ಕಂಥ ಆಡಳಿತ ವ್ಯವಸ್ಥೆಯ ಒಳಹೊಕ್ಕು DC bill ಅನ್ನ ಪ್ರತಿಯೊಬ್ಬರು ಚೆಕ್ ಮಾಡಬೇಕು ಅಂತ ನಾನು ಮನವಿ ಮಾಡ್ತೇನೆ.
ಓಕೆ, ಅದರ ಜೊತೆಯಲ್ಲಿ ಹಿಂದೆ ಇದ್ದಂತಹ PDO ಈ ಒಂದು ಸಮಸ್ಯೆ ಅಥವಾ ಈ ಒಂದು ಏನು ಇದನ್ನು ಅವ್ಯವಹಾರ ನಡೆದಿರ್ತದೆ, ಆ PDOದ ಪಾತ್ರ ಎಷ್ಟಿದೆ ಇದರಲ್ಲಿ?
PDO ಅವರೇ ಇದ್ರಲ್ಲಿ ನೇರ ಪಾತ್ರಧಾರಿಗಳಾಗ್ತಾರೆ.
ಅಂದ್ರೆ PDO ಮೇಲೆ ಏನಾದ್ರು ಕ್ರಮ ಆಗಿದ್ಯಾ?
PDOಗೆ ಅಧಿಕಾರಿಗಳ ವಲಯದಲ್ಲಿ ಅಫಿಷಿಯಲ್ ಎನ್ಕ್ವೈರಿ ಆಗಿದೆ.
ಓಕೆ,
ಅವರನ್ನ ಇಲ್ಲಿಂದ ಮಾಚೇನಹಳ್ಳಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗಿದ್ದಾರೆ. ಅವ್ರ ಮೇಲೆ ಅಧಿಕಾರಿಗಳ ಒಂದು 3 ತಂಡವನ್ನು ಮಾಡಿಬಿಟ್ಟು ವಿಚಾರಣೆ ಆಗ್ತಾ ಇದೆ. ಅವ್ರ ಮೇಲೂ ಕ್ರಮ ಆಗತ್ತೆ,
ಕ್ರಮ ವಿಶ್ವಾಸ ಇದೆಯಾ?
ವಿಷಯ ಖಂಡಿತ ಇದೆ.
ಓಕೆ, ಅದರ ಜೊತೆಯಲ್ಲಿ ಪ್ರಮುಖವಾಗಿ ಈಗ ಶಾನುವಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಬಿಜೆಪಿ ಬೆಂಬಲಿತ ಬೋರ್ಡ್ ಇರುವಂತದ್ದು. ಈಗ ಒಬ್ಬರು ಸದಸ್ಯರು ಈಗ ಏನು ವಜಾ ಆಗಿರೋದ್ರಿಂದ ಈಗ ಅವರು ಆ ಒಂದು ಬೆಂಬಲ ಏನಿತ್ತು ಈಕ್ವಲ್ ಆಗಿತ್ತು ಹಿಂದಿನ ಒಂದು ಅಧ್ಯಕ್ಷ ಚುನಾವಣೆಯಲ್ಲಿ, ಈಗ ಅವರು ವಿಶ್ವಾಸವನ್ನ ಕಳೆದುಕೊಂಡಿರುವಂತದ್ದು. ಈಗ ಅವಿಶ್ವಾಸ ನಿರ್ಣಯ ತರುವ ಒಂದು ಇದಿದೆಯಾ ಸಾಹಿತ್ಯ?
ನಾನಾಗಿ ಅವರನ್ನ ಪದಚ್ಯುತಿಗೊಳಿಸ್ಬೇಕು, ಅಧ್ಯಕ್ಷರಾಗಬೇಕು ಅಂತ ನಾನು ಹೋಗೋದಿಲ್ಲ. ಅವರು ರಾಜೀನಾಮೆ ಕೊಟ್ರೆ ಯಾರು ಅಧಿಕಾರ ಮಾಡ್ತಾರೋ ಅವ್ರು ಮಾಡಲಿ. ಆದರೆ ನಾನಾಗಿ ಅವ್ರನ್ನ ರಾಜೀನಾಮೆ ಕೊಡಿ ಅಂತ ನಾನು ಕೇಳಲಿಕ್ಕೆ ಹೋಗೋದಿಲ್ಲ.
ಅಂದ್ರೆ ಈಗ ವಿಶ್ವಾಸ ಇಲ್ಲದ ಸಂದರ್ಭದಲ್ಲಿ ನೈತಿಕ ಹೊಣೆ ಹೊತ್ತು ಅವರು ರಾಜೀನಾಮೆ ಕೊಡ್ತಾರೆ ಅನ್ನುವ ನಂಬಿಕೆ ಇದೆಯಾ?
ನಾನು ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಅವ್ರ ಪಾರ್ಟಿ ಬೇರೆ. ನಾನು ಆ ವಿಚಾರ ಬಗ್ಗೆ ಚರ್ಚೆ ಮಾಡೋಕ್ಕೂ ಹೋಗೋದಿಲ್ಲ. ನಾನು ನನ್ನ ವ್ಯಾಪ್ತಿಯಲ್ಲಿ ಏನು ಕೆಲಸ ಮಾಡಬೇಕು ಅದನ್ನು ಮಾಡ್ತೇನೆ. ಒಳ್ಳೆ ಕೆಲಸಕ್ಕೆ ಸಹಕಾರ ಕೊಡ್ತೇನೆ. ಯಾವ ಇಲ್ಲಿಗಲ್ ಇದೆ ಅದಕ್ಕೆ ನಾನು ಸಹಕಾರ ಕೊಡಲಿಕ್ಕೆ ತಯಾರಿಲ್ಲ. ಯಾಕಂದ್ರೆ ನಾನು ಸರ್ಕಾರದ ಕಡೆಯಿಂದ ಏನು ಆಗಬೇಕು ಅದನ್ನ ಪಂಚಾಯತಿ ವ್ಯಾಪ್ತಿಯಲ್ಲಿ ಶಾಸಕರ ಗಮನ ತಂದು, ಸರ್ಕಾರದ ಗಮನ ತಂದು, ಹಾಗೂ ತಾಲೂಕು ವ್ಯವಸ್ಥೆಯ ಒಳಗಡೆ ನಾನು ಚಲನವಲನ ಇಟ್ಕೊಂಡು ಏನಾಗಬೇಕು ಅನ್ನುವುದನ್ನು ಕ್ರಮಬದ್ಧವಾಗಿ ಮಾಡ್ತಿರುವಂತ ವ್ಯಕ್ತಿ ನಾನು. ಹಾಗಾಗಿ ನನಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗಿಂತಲೂ ಕೆಲವೊಂದು ಬೇರೆ ಹೊಣೆಗಾರಿಕೆ ಇದೆಯಲ್ಲ, ನಾನು ಅದರಲ್ಲಿ ತೃಪ್ತಿ ಇಟ್ಕೊಂಡಿದ್ದೀನಿ.
ಓಕೆ, ಪ್ರಸ್ತುತ ಈಗ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ವ್ಯವಹಾರಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಅಭಿವೃದ್ಧಿ ಶೂನ್ಯ ಅಂತ ಹೇಳ್ತೇನೆ. ಯಾಕಂದ್ರೆ ನಮ್ಮ ಸ್ಪೀಡಿಗೆ ನಮ್ಮ ಆಡಳಿತ ಮಾಡ್ತಕ್ಕಂಥ ಅಧ್ಯಕ್ಷ ಸ್ಪಂದಿಸ್ತಾ ಇಲ್ಲ.
ನಾವೇನೋ ಇದು ಮಾಡಬೇಕು ಅಂತ ನಿರೀಕ್ಷೆ ಇಟ್ಟು ಹೋಗಿದ್ವಲ್ಲ, ಅದು ಸ್ಪಂದಿಸ್ತಾ ಇಲ್ಲ.
ಓಕೆ.
ಹಾಗಾಗಿ ನಮಗೆ ಮತ್ತು ನಮ್ಮ ಏನು ಟೀಮ್ ನಾವೇನಿದೆ, ನಾವು ಒಂದು ಪಕ್ಷದ ಬೆಂಬಲಿತವಾಗಿ ನಾವೇನು 3 ಜನ ಇದ್ದೇವೆ, ಅವರಿಗೂ ಕೂಡ ಬೇಜಾರಿದೆ, ನಮ್ಮ ಸ್ಪೀಡಿಗೆ ಸ್ಪಂದಿಸ್ತಾ ಇಲ್ಲ.
ಅಂದ್ರೆ ನೀವು ಉಳಿದ ಸದಸ್ಯರ ಸ್ಪೀಡಿಗೆ ಶಾನುವಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಸ್ಪಂದನೆಯನ್ನ ನೀಡ್ತಿಲ್ಲ ಹಾಗಾದ್ರೆ.
ನೀಡ್ತಾ ಇದೆ, ನೀಡ್ತಾ ಇಲ್ಲ.
ಓಕೆ.
ನಾವು ಯಾವುದು ಕೂಡ ವಿರೋಧ ಮಾಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ಏನಿಂತ ಆಗಬೇಕು ಅಂತ ಹೇಳ್ತಾರೋ ಅದನ್ನ ಪ್ರಾಮಾಣಿಕವಾಗಿ ಮಾಡ್ಕೊಟ್ಟಿದ್ವಿ.
ಹ್ಮ್ ಅಂದ್ರೆ ಇದರಲ್ಲಿ ಎಲ್ಲೋ ಅನ್ಕೊಂಡ್ರೆ ಅಧ್ಯಕ್ಷರಿಗೆ ಏನಾದ್ರೆ ಇಂಟ್ರೆಸ್ಟ್ ಕಡಿಮೆ ಆಗಿದೆಯಾ ಅಥವಾ ಏನಾಗ್ತಾ ಇದೆ ಪಂಚಾಯತಿಲಿ?
ನನಗೆ ಅದೇ ಅನುಮಾನ ಕಾಣ್ತಾ ಇದೆ.
ಹ್ಮ್
ಅವರು ಯಾಕಂದ್ರೆ ನಾನು ಈ ಮುಖಾಂತರ ಹೇಳೋದಿಷ್ಟೇನೆ, ಅಧ್ಯಕ್ಷರಾದವರು ಪ್ರತಿ ಇದರಲ್ಲೂ ಕೂಡ ಕಾಮಗಾರಿ ಆಗಬೇಕು, ಪಕ್ಷ ಯಾವುದೇ ಇರ್ಬೋದು, ಬನ್ನಿ ಹೋಗೋಣ, ಶಾಸಕರ ಹತ್ರ ಭೇಟಿಯಾಗೋಣ ಹೋಗಿ, ಅಥವಾ ಸರ್ಕಾರದ ಗಮನ ತರೋಣ, ಸಂಬಂಧಪಟ್ಟ ಇಲಾಖೆ ತಂದ್ಬಿಟ್ಟು ಜನರಿಗೆ ಏನು ವಸತಿ ಸಮಸ್ಯೆ ಇದೆ, ಸೆಕ್ಷನ್ 4 ಸಮಸ್ಯೆ ಇದೆ, ಇದರ ಬಗ್ಗೆ ಒಂದು ಹೋರಾಟ ಮಾಡೋಣ, ಬನ್ನಿ ಹೋಗೋಣ ಅಂತ ಎಲ್ಲರೂ ಸೇರಿಸ್ಕೊಂಡು ಹೋಗ್ತಕ್ಕಂಥ ಮನಸ್ಥಿತಿಗಳು ಇಲ್ಲದೆ ಇರೋದ್ರಿಂದ ನಮಗೂ ಕೂಡ ಅದ್ರ ಬಗ್ಗೆ ನೋವಿದೆ.
ಹ್ಮ್ ಹ್ಮ್ ಓಕೆ. ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡ್ರಿ, ಶಾನುವಳ್ಳಿ ಗ್ರಾಮ ಪಂಚಾಯತಿಗೆ ಶಾಸಕರು ಕೂಡ ಅನುದಾನವನ್ನ ಕೊಟ್ಟಿಲ್ಲ ಅನ್ನೋ ಒಂದು ಮಾತಿದೆ, ಹೌದಾ?
ಕೊಟ್ಟಿದ್ದಾರೆ, ಶಾಸಕರು ಅನುದಾನವನ್ನ ಕೊಟ್ಟಿದ್ದಾರೆ, ಕೆಲವೊಂದಷ್ಟು ಪ್ರಯತ್ನಗಳು ನಡೀತಾ ಇದ್ದಾವೆ. ಯಾವ್ದು ಬಂದಿಲ್ಲ ಅಂತಂದ್ರೆ MP fund ಬಂದಿಲ್ಲ, MLC fund ಬಂದಿಲ್ಲ. ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ವಿ. ಶಾಸಕರು ನಮ್ಗೆ ಅನುದಾನವನ್ನ ಪ್ರತಿ ವರ್ಷನೂ ಕೂಡ ಕೊಟ್ಟಿದ್ದಾರೆ. ಆ ಕೆಲಸವನ್ನು ಮಾಡಿದ್ದಾರೆ.
ಅಂದ್ರೆ ಈ ಒಂದು ಅವಧಿಯಲ್ಲಿ, ಕಳೆದ 1.5-2 ವರ್ಷ ಅವಧಿಯಲ್ಲಿ ಆ ಶಾಸಕರ ಕಡೆಯಿಂದ ಬಂದಿರುವ ಅನುದಾನ ಯಾವ್ದಾಗದೆ?
ಇಲ್ಲ, ಶಾಸಕರ ಅನುದಾನ ತಲಗೋಡ್ ರಸ್ತೆಯನ್ನು ಮಾಡಿಸಿದೀವಿ.
ಹ್ಮ್.
ಹಿಂಬ್ರವಳ್ಳಿ ಬಾವಿಗೆ TCಯನ್ನು ಹಾಕ್ಲಿಕ್ಕೆ ಪ್ರೋಸೆಸ್ ಅನ್ನು ಇದೆ. ಆಮೇಲೆ ಹಸಿರು ಕೊಡುಗೆ ರಸ್ತೆಗೆ ಪ್ರೋಸೆಸ್ ಮಾಡಿಬಿಟ್ಟು ಸುಮಾರು 1.5 ಕೋಟಿ ರೂಪಾಯಿ ರಸ್ತೆ ಏನು ಅಭಿವೃದ್ಧಿ ಆಗಬೇಕು, ಅದನ್ನ ಪ್ರೋಸೆಸ್ ಅಲ್ಲಿ ಇದೆ. ಅದಕ್ಕೆ ಸಿದ್ದರಾಮಯ್ಯನವರ ಹತ್ರ ಬರ್ಸ್ಕೊಟ್ಟಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರು ವರ್ಕ್ ಆರ್ಡರ್ ಕೊಡ್ಲಿಕ್ಕೆ ನಾವು ಅವ್ರ ಮುಂದೆ ಇದೆ. ಆಮೇಲೆ ಇದು ಮಳಲಿ ರಸ್ತೆಗೆ ಸುಮಾರು 50 ಲಕ್ಷ ರೂಪಾಯಿ ಒಂದು ಟಾರ್ ಹಾಕಿದ್ದಾರೆ. ಇಷ್ಟು ಲಕ್ಷ ಬಂದಿದೆ, ಇನ್ನೂ ಬರ್ತಾ ಇದೆ. ಗ್ಯಾರಂಟಿ ಯೋಜನೆಗಳಲ್ಲಿ ಪ್ರತಿ ಮನೆಗೂ ಸೌಲಭ್ಯಗಳು ಸಿಗ್ತಾ ಇದ್ದಾವೆ. MLC fund, MP fund ಯಾವ್ದಾದ್ರೆ ತಾವು ದಯಮಾಡಿ ಹೇಳ್ಬೋದು, ಅವರು ಏನು ಬಂದಿಲ್ಲ.
ಓಕೆ. ಅಂದ್ರೆ ಗ್ರಾಮ ಪಂಚಾಯತಿ ಏನೋ ಬೋರ್ಡ್ ಕಡೆಯಿಂದ ಅಭಿವೃದ್ಧಿ ಆಗಿಲ್ಲ, MP MLC ಅನುದಾನ ಕೊಟ್ಟಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು,
ಓಕೆ. ಪ್ರಮುಖವಾಗಿ ನಿಮ್ಮ ಒಂದು ಈ ವಿಚಾರದಲ್ಲಿ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿಯ ಪ್ರಸ್ತುತ ಬೋರ್ಡ್ ವಿರುದ್ಧ ಆಗಿರ್ಬೋದು ಅಥವಾ ಈ ಒಂದು ಎಲ್ಲ ವಿಚಾರಗಳ ಕುರಿತಾಗಿ ನಿಮ್ಮ ಒಂದು ಹೋರಾಟಗಳು ಯಾವ ರೀತಿಯಾಗಿರುತ್ತೆ?
ನಮ್ಮ ಹೋರಾಟಗಳು ಅಂತಂದ್ರೆ ನಾವು ಏನು ಜನರಿಗೆ ಕೆಲಸ ಮಾಡಬೇಕು ಆ ರೀತಿಯಲ್ಲಿ ಯಾವ ಮನೆಗಳು ಅಸೆಸ್ಮೆಂಟಿನ ಹೊರಗೆ ಉಳಿದಿದ್ದಾವೆ ಅವೆಲ್ಲ ಮನೆಗಳಿಗೆ ಅಸೆಸ್ಮೆಂಟ್ ಹಾಕಿಕೊಡ್ಬೇಕು, ಹಾಕಿಸುವ ಪ್ರಯತ್ನಗಳನ್ನು ಮಾಡಬೇಕು ಅನ್ನುವಂಥದ್ದು. ಪಂಚಾಯತಿ ಇನ್ನು 6 ತಿಂಗಳು ಇರ್ಬೋದು, ಪಂಚಾಯತಿ ಮುಗಿದ್ರೂ ಕೂಡ, ನಾನು ಮೆಂಬರ್ ಆಗಿ ಮುಗಿದ್ರೂ ಕೂಡ ನಾನೊಬ್ಬ ರೈತ ಹೋರಾಟಗಾರನಾದ್ರಿಂದ ನಾವು ಅದನ್ನು ಪ್ರಾಮಾಣಿಕವಾಗಿ ಮಾಡಬೇಕು ಅನ್ನುವಂಥದ್ದು ನಾವು ಮಾಡ್ತೇವೆ. ಜೊತೆಗೆ ಏನು ರಸ್ತೆ, ಬಿಲಿಗದ್ದೆ ಗ್ರಾಮ ಅನ್ನುವಂಥದ್ದು ಒಂದು ಗುಡ್ಡಗಳ ಪ್ರದೇಶಗಳು, ಹಳ್ಳಗಳು ಜಾಸ್ತಿ ಇರೋದ್ರಿಂದ ಇಲ್ಲಿಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನ ಏನು ಒದಗಿಸ್ಕೊಡ್ಬೇಕು ಅದನ್ನು ಮಾಡುವ ಪ್ರಯತ್ನಗಳನ್ನ ನಾವು ನಿರಂತರವಾಗಿ ಮಾಡ್ತೇವೆ.
ಕೊನೆಯದಾಗಿ ಈ ಒಂದು ಏನು ಸಸ್ಪೆಂಡ್ ಆಗಿರುವ ವಿಚಾರ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಒಂದು ಹೋರಾಟಗಳಾಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತಾಗಿ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ನಾವು ಪಂಚಾಯತಿಗೆ ಹೋಗಿ ಮೀಟಿಂಗ್ ಮಾಡಿ ಟೀ ಕುಡಿದು ಬರೋ ಬದಲು ನಾವು ಅಲ್ಲಿ ವ್ಯವಸ್ಥೆ ಒಳ ಹೊಕ್ಕು ಯಾವ ಕಾಮಗಾರಿ ಆಗಿದೆಯೇ, ಎಷ್ಟು ಹಣ ಬಂದಿದೆ, ಎಷ್ಟು ಹಣ ವಿನಿಯೋಗ ಆಗಿದೆ, ಯಾವ್ಯಾವುದಕ್ಕೆ ವಿನಿಯೋಗ ಆಗಿದೆ, ಅದೆಲ್ಲವೂ ಕೂಡ ಬಿಲ್ಗಳನ್ನ ಚೆಕ್ ಮಾಡದೆ ಹೋದ್ರೆ ಇಂಥ ಅವ್ಯವಹಾರಗಳು ಅಧಿಕಾರಿ ವಲಯದಲ್ಲಿ ನಡೆಯುತ್ತೆ. ನಾನು ಜನಪ್ರತಿನಿಧಿಗಳ ಬಗ್ಗೆ ಹೇಳೋದಿಲ್ಲ, ಅಧಿಕಾರಿಗಳು ಕೂಡ ಜನಪ್ರತಿನಿಧಿಗಳ ದಾರಿ ತಪ್ಪಿಸುವ ಸಂಭವವೂ ಇರುತ್ತೆ. ಆದ್ರಿಂದ ಅವರಿಬ್ಬರು ಹೊಣೆಗಾರಿಕೆ ಇರೋದ್ರಿಂದ ಯಾವುದೇ ಕಾಮಗಾರಿ ಆಗ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ ಕಾಮಗಾರಿಯನ್ನು ಮಾಡಬೇಕು ಅಂತ ನಾನು ಹೇಳ್ತೇನೆ.
ಓಕೆ, ನವೀನ್ ಕರುವಾನೆ ಅವರು ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಶಾನುವಳ್ಳಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸಸ್ಪೆಂಡ್ ಆದ ವಿಚಾರ ಆಗಿರ್ಬೋದು, ನೀವು ದೂರನ್ನು ನೀಡಿದ ವಿಚಾರ ಆಗಿರ್ಬೋದು, ನಿಮಗೆ ಏನೊಂದು ಆ ಒಂದು ಕಾಮಗಾರಿ ಆಗದೆ ಅಲ್ಲೇನು ಬಿಲ್ ಮಾಡ್ಕೊಂಡಿರೋ ವಿಚಾರ ಕುರಿತಾಗಿ ನೀವು ದೂರನ್ನು ಏನು ಮೈಸೂರಿನ ಇದ್ರಿಗೆ ದೂರು ಪ್ರಾಧಿಕಾರಕ್ಕೆ ದೂರು ಕೊಟ್ಟ ವಿಚಾರ ಆಗಿರ್ಬೋದು, ನಂತರ ದಿನಗಳಲ್ಲಿ ನೀವು ಮಾಡಿದಂತ ಹೋರಾಟ ಆಗಿರ್ಬೋದು, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಶಾನುವಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರುವಂತಹ ನವೀನ್ ಕರ್ವಾನೆ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.